ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಾತಾಡಲಿಕ್ಕೆ ಹೊರಟ ವಿಷಯ ಮೀಟರ್ ಬಡ್ಡಿ ದಂಧೆ ನಡೆಸುವಂಥ ಸಂಸ್ಥೆ S K D R D ಪಿಯ ವಿಷಯ. ಯಾಕೆಂತೇಳಿದರೆ ಎಲ್ಲ ಚಾನಲ್ಗಳಲ್ಲಿ ಈಗ ದಿನನಿತ್ಯದ ಸುದ್ದಿ ಏನು ಅಂತೇಳಿದರೆ micro finance, micro finance, micro finance, micro ಫೈನಾನ್ಸ್ನಿಂದಾಗಿ ಊರು ಬಿಟ್ಟವರು, ಮೈಕ್ರೋ ಫೈನಾನ್ಸ್ನಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡವರು, ಮೈಕ್ರೋ ಫೈನಾನ್ಸ್ನಿಂದಾಗಿ ಮಕ್ಕಳ ವಿದ್ಯಾಭ್ಯಾಸವನ್ನು ಕುಂಠಿತಗೊಳಿಸಿದವರು, ಬೇರೆ ಬೇರೆ ಸುದ್ದಿ. ಅದೇ ರೀತಿ ಅಧಿವೇಶನದಲ್ಲಿ ದೊಡ್ಡ ಮಟ್ಟದಲ್ಲಿ ರಾಜಕೀಯದ ನಾಯಕರು ಕೂಡ ಇದರ ಬಗ್ಗೆ ಮಾತಾಡಿದ್ದಾರೆ ಮತ್ತು ಇದನ್ನು ನಿಲ್ಲಿಸಬೇಕು, ತನಿಖೆ ಆಗಬೇಕು, ನಿಲ್ಲಿಸಬೇಕು ಅನ್ನುವಂಥ ಮಟ್ಟಕ್ಕೆ ಕೂಡ ಬಂದಿದೆ. ಇದು ಬಹಳ ಒಳ್ಳೆಯ ವಿಷಯ. ಆದರೆ ಎಲ್ಲ ವಿಚಾರಗಳ ಮಧ್ಯದಲ್ಲಿ ಒಂದು ಹೆಸರು ಅದು ಮುನ್ನೆಲೆಗೆ ಬರ್ತಾ ಇಲ್ಲ. ಯಾವುದೇ ಸ್ಯಾಟಲೈಟ್ ಚಾನಲಲ್ಲಿ, ಪತ್ರಿಕೆಯಲ್ಲಿ ಆ ಹೆಸರು ಬರ್ತಾ ಇಲ್ಲ. ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ಎವರೇಜ್ ಸಾಲದ ವ್ಯವಹಾರ ಮಾಡುತ್ತಿರುವಂಥ S K D R D P Dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಹೆಸರು ಯಾವುದೇ ಸ್ಯಾಟಲೈಟ್ ಚಾನಲ್ನಲ್ಲಿ ಹೇಳ್ತಾ ಇಲ್ಲ ಅನ್ನೋದು ವಿಷಾದನೀಯ. ಯಾಕೆಂತೇಳಿದರೆ ಅದು ಕೂಡ ಇದೇ ರೀತಿ ಬೇರೆ ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿ ಬಡ್ಡಿ ವ್ಯವಹಾರ ಮಾಡ್ತಾ ಇದೆ ಅದೇ ರೀತಿ ಇದು ಕೂಡ ವ್ಯವಹಾರ ಮಾಡ್ತಾ ಇದೆ. ಕಳೆದ ಎಷ್ಟೋ ವರ್ಷಗಳಿಂದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲೆ ಅಂತ ಹೇಳ್ಬೋದು, ಪಸರಿಸಿಕೊಂಡಿದೆ. ಮೈಕ್ರೋ ಫೈನಾನ್ಸ್ ಹಾವಳಿಯ ಬಗ್ಗೆ ಮಾತಾಡುವಾಗ ಇದನ್ನು ಕೂಡ ಒಟ್ಟಿಗೆ ಸೇರಿಸಿಕೊಂಡು ಹೇಳಬೇಕು. ಯಾಕೆಂತೇಳಿದರೆ ಇದು ಕೂಡ ಮೈಕ್ರೋ ಫೈನಾನ್ಸೇ, ಇದು ಕೂಡ ಕಿರುಸಾಲ ಕೊಡುವ ಸಂಸ್ಥೆಯೇ ಅಂತ ಅದರ ಮುಖ್ಯಸ್ಥರಾಗಿರುವಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರೇ ಒಂದು ಸಭೆಯಲ್ಲಿ ಹೇಳಿದರು, ನಮ್ಮದು ಕಿರುಸಾಲ ಕೊಡುವ ಸಂಸ್ಥೆ ಮೈಕ್ರೋ ಫೈನಾನ್ಸ್. ಹಾಗಾದರೆ ಈ ಮೈಕ್ರೋ ಫೈನಾನ್ಸ್ನಿಂದ ಕೂಡ ತುಂಬ ಜನ ಸಾಲ ಕಟ್ಟಲಿಕ್ಕೆ ಆಗದೆ, ಅಂದರೆ ಅವರದ್ದು ಅತಿಯಾದ ಬಡ್ಡಿ ಏನಿದೆ ಅದನ್ನು ಕಟ್ಟಲಿಕ್ಕೆ ಆಗದೆ ಜನರು ಕಂಗೆಟ್ಟು ಊರು ಬಿಟ್ಟು ಹೋಗುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜನರಿಗೆ ಈಗ ಹೇಗೆ ಅಂತ ಹೇಳಿದರೆ, ಪಾಪ ಅವರ ಸಿಬ್ಬಂದಿಗಳು ಬಂದು ಕೊಡುವಂಥ ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ ಎಲ್ಲವನ್ನು ಅನುಭವಿಸಲಿಕ್ಕೆ ಕಷ್ಟ ಆಗ್ತಾ ಉಂಟು. ಆ ಥರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮನೆ ಮಠ ಬಿಟ್ಟು ಜಾನುವಾರುಗಳನ್ನು ಮಾರಿ ಬೇರೆ ಊರಿಗೆ ಹೋಗಿ ನಿಂತಿದ್ದಾರೆ ಕೆಲವರು. ಮಕ್ಕಳ ವಿದ್ಯಾಭ್ಯಾಸ ಅರ್ಧಕ್ಕೆ ಕುಂಠಿತ ಆಗಿದೆ. ಕೆಲವರು ಮಕ್ಕಳ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿ ಇವರ ಸಾಲವನ್ನು ತೀರಿಸಲಿಕ್ಕೆ ಕೆಲಸಕ್ಕೆ ಸೇರಿಸಿದ್ದಾರೆ. ಅಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಇವತ್ತಿನ ಸುದ್ದಿ ಅಲ್ಲ. ಇವರ ಮೈಕ್ರೋ ಫೈನಾನ್ಸ್ನ ಸುದ್ದಿ ಯಾವಾಗ ಪ್ರಾರಂಭ ಆದದ್ದು? ಈಗ ಒಂದು ಎರಡು ತಿಂಗಳಿನಿಂದ. ಇದು ನಮ್ಮ ಯೂಟ್ಯೂಬ್ ಚಾನಲ್ಗಳು ತೋರಿಸಲಿಕ್ಕೆ ಪ್ರಾರಂಭ ಆಗಿ ಒಂದು ವರ್ಷ ಹೆಚ್ಚಾಯಿತು.
ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದೆ S K D R D P ಅನ್ನೋದನ್ನು ನಮ್ಮ ಯೂಟ್ಯೂಬ್ ಚಾನಲ್ಗಳು ಕಳೆದ ಒಂದು ವರ್ಷದ ಮೊದಲೇ ತೋರಿಸ್ತಾ ಬಂದಿದೆ. ಬೇರೆ ಬೇರೆ ರೀತಿಯ ಮಾಹಿತಿಗಳನ್ನು ತೋರಿಸಿದೆ. ಎಲ್ಲ ರೀತಿ ಅವರಿಗೆ ಸಾಂತ್ವನ ನೀಡುವಂಥ ಕೆಲಸ ನಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ, ಅಂದರೆ ಸೌಜನ್ಯ ಹೋರಾಟದ ಪರ ಇರುವಂಥ ಯೂಟ್ಯೂಬ್ ಚಾನಲ್ಗಳು ಅಕ್ರಮ ಬಡ್ಡಿ ದಂಧೆಯ ಬಗ್ಗೆ ಕೂಡ ಜನರಿಗೆ ಬೇರೆ ಬೇರೆ ರೀತಿಯ ಸಹಕಾರ ಅಂದರೆ ಮಾಹಿತಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಬಂದಿದೆ. ಆದರೆ ಎಲ್ಲಿ ಕೂಡ ಸ್ಯಾಟಲೈಟ್ ಚಾನಲಲ್ಲಿ ಈ ವಿಚಾರಗಳು ಬಂದಿಲ್ಲ. ತೊಂದರೆ ಇಲ್ಲ, ನಾವು ಅದರ ಬಗ್ಗೆ ಯಾವುದೇ ನಮಗೆ ಚಿಂತೆ ಇಲ್ಲ. ಯಾಕೆ ಅಂತ ಹೇಳಿದರೆ ನಮಗೆ ಸ್ಯಾಟಲೈಟ್ ಚಾನಲ್ಗಳಿಂತ ಹತ್ತು ಪಟ್ಟು ನೂರು ಪಟ್ಟು ಹೆಚ್ಚು ಕೆಲಸ ಮಾಡುವ, ವರದಿ ನೀಡುವ, ಜನರನ್ನು ಜಾಗೃತ ಮಾಡುವಂಥ ಯೂಟ್ಯೂಬ್ ಚಾನಲ್ಗಳಿವೆ. ಸೌಜನ್ಯ ಹೋರಾಟದಲ್ಲೂ ಕೂಡ ನಮಗೆ ಯೂಟ್ಯೂಬ್ ಚಾನಲ್ಗಳೇ ಶಕ್ತಿ ತುಂಬಿದ್ದು, ನಮ್ಮ ಹೋರಾಟದಲ್ಲಿ ಹೆಚ್ಚು ಹೆಚ್ಚು ಜನ ಭಾಗಿಗಳಾಗಲಿಕ್ಕೆ ಕಾರಣವೇ ನಮ್ಮ ಯೂಟ್ಯೂಬ್ ಚಾನಲ್ಗಳು ಆಗಿರುವಾಗ ಅಕ್ರಮ ಬಡ್ಡಿ ದಂಧೆಯಲ್ಲಿ ಕೂಡ ಯೂಟ್ಯೂಬ್ ಚಾನಲ್ಗಳ ಪಾತ್ರ ಬಹಳ ದೊಡ್ಡದಿದೆ. ಅವರು ಅದನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಆದರೆ ಅಲ್ಲಿ ಕೂಡ ಅವರ ಬಾಯಿ ಮುಚ್ಚಿಸುವಂಥ ಕೆಲಸ, ಆ ಯೂಟ್ಯೂಬ್ ಚಾನಲ್ಗಳನ್ನು ಬಂದ್ ಮಾಡಿಸುವಂಥ, ವಾಮ ಮಾರ್ಗದಲ್ಲಿ ಅದನ್ನು ಬಂದ್ ಮಾಡಿಸುವಂಥ ಕೆಲಸ ಕೂಡ ನಡೀತಾ ಇದೆ. ಆದರೆ ಎಷ್ಟು ಪ್ರಯತ್ನ ಮಾಡಿದರೂ ಅವರು ಮತ್ತೆ ಮತ್ತೆ ಹುಟ್ಟಿಕೊಳ್ತಾ ಇದ್ದಾರೆ. ಬೇರೆ ಬೇರೆ ಚಾನಲ್ ಮಾಡಿ ಒಂದು ಇದ್ದದ್ದು ಎರಡು ಆಗ್ತಾ ಉಂಟು. ಹೊಸ ಹೊಸ ಚಾನಲ್ಗಳು ಕೂಡ ಹುಟ್ಟಿಕೊಂಡು ನ್ಯಾಯದ ಪರವಾಗಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಬಹಳ ಇದು ನಮಗೆ ಸಂತೋಷದ ವಿಷಯ. ಈ S K D R D ಪಿಯ ಮೈಕ್ರೋ ಫೈನಾನ್ಸ್ ಬಗ್ಗೆ ನಾನು ಇವತ್ತು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಇದನ್ನು ನಾವು ಹೇಳಿದ್ದಲ್ಲ. S K D R D ಪಿಯ ಮುಖ್ಯಸ್ಥರಾಗಿರುವಂಥ, ಅಧ್ಯಕ್ಷರಾಗಿರುವಂಥ ವೀರೇಂದ್ರ ಹೆಗ್ಗಡೆಯವರು ಒಂದು ಸಭೆಯಲ್ಲಿ ಹೇಳಿದ್ದು, ಇದು S K D R D P ಸಂಸ್ಥೆ ಕೂಡ ಮೈಕ್ರೋ ಫೈನಾನ್ಸ್, ಕಿರು ಸಾಲ ಕೊಡುವ ಸಂಸ್ಥೆ ಅಂತ ಹೇಳಿದರು. ಇವತ್ತು ಏನು ಈ ಗೊಂದಲ ಗದ್ದಲಗಳು ಪ್ರಾರಂಭ ಆಗಿದೆ, ಆ ನಂತರದ ಇವರ ಹೇಳಿಕೆಗಳು ಹೇಗಿದೆ ಅಂತ ಹೇಳಿದರೆ, ನಮ್ಮದು ಮೈಕ್ರೋ ಫೈನಾನ್ಸ್ ಅಲ್ಲ ಅಂತ. ಆದರೆ ಖಂಡಿತವಾಗಿಯೂ ನಿಮ್ಮದು ಕೂಡ ಮೈಕ್ರೋ ಫೈನಾನ್ಸ್. ನಿಮ್ಮದ ಹಣದ ವ್ಯವಹಾರಕ್ಕೆ ಕೂಡ ಯಾವುದೇ ಆರ್ ಬಿ ಐ ಲೈಸೆನ್ಸ್ ಇಲ್ಲ. ಆರ್ ಬಿ ಐ ಲೈಸೆನ್ಸ್ ಇದ್ದರೆ ಸ್ವಸಹಾಯ ಸಂಘಕ್ಕೆ ಕೇವಲ ಐದು ಪರ್ಸೆಂಟ್ ಬಡ್ಡಿ, ಅದಕ್ಕಿಂತ ಹೆಚ್ಚು ವಿಧಿಸಲಿಕ್ಕಿಲ್ಲ. ಆದರೆ ನಿಮ್ಮ ಏನು ನೀವು ಕೊಡುವಂಥ ಒಂದು ಸ್ಟೇಟ್ಮೆಂಟ್ ನೋಡುವಾಗ, ನಿಮ್ಮ ಪುಸ್ತಕ ನೋಡುವಾಗ ಗೊತ್ತಾಗ್ತದೆ, ಲೆಕ್ಕ ಮಾಡುವಾಗ ನಿಮ್ಮದು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ತನಕ ಕೂಡ ಬಡ್ಡಿ ಹೋಗುವ ಹೋಗ್ತಾ ಉಂಟು. ಜನರು ಕಟ್ತಾ ಇದ್ದಾರೆ, ಜನರು ಕಟ್ತಾ ಇದ್ದಾರೆ, ಕಣ್ಣು ಮುಚ್ಚಿ ಕಟ್ತಾ ಇದ್ದಾರೆ, ಲೆಕ್ಕ ನೋಡ್ತಾ ಇರಲಿಲ್ಲ. ಈಗ ಯೂಟ್ಯೂಬ್ ಚಾನಲ್ಗಳು ಏನು ವರದಿ ಮಾಡ್ತಾ ಇದೆ, ಬೇರೆ ಬೇರೆ ರೀತಿಯ ಒಂದು ಲೆಕ್ಕಗಳನ್ನು ತೋರಿಸ್ತಾ ಇದೆ, ಮಾಹಿತಿ ನೀಡ್ತಾ ಇದೆ. ಆ ನಂತರ ಜನರು ಜಾಗೃತರಾಗಿದ್ದಾರೆ. ಜನರು ಈಗ ಲೆಕ್ಕ ನೋಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ ಜನರು ನಿಮ್ಮ ಹತ್ರ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಸ್ಟೇಟ್ಮೆಂಟ್ ಕೇಳ್ತಾ ಇದ್ದಾರೆ, ಇದು ಲೆಕ್ಕ ಸರಿ ಇಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಗೀಗ ಉತ್ತರ ಕೊಡಲಿಕ್ಕೆ ಕಷ್ಟ ಆಗ್ತಾ ಉಂಟು, ಜನರಿಗೆ ಉತ್ತರ ಕೊಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ಆದರೂ ನಿಮ್ಮ ಏನು ಟಾರ್ಚರ್ ಕೊಡುವಂಥದ್ದು ನೀವು ನಿಲ್ಲಿಸಲಿಲ್ಲ. ಮನೆ ಮನೆಗೆ ಹೋಗಿ ಬೆಳಿಗ್ಗೆ ಅಂತ ಇಲ್ಲ, ರಾತ್ರಿ ಅಂತ ಇಲ್ಲ, ಯಾವ ಹೊತ್ತಿಗೆ ಅಂತ ಇಲ್ಲ, ಹೋಗಿ ಅವರಿಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡ್ತಾ ಇದ್ದೀರಿ. ವರ್ಷ ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ಎವರೇಜ್ ವ್ಯವಹಾರ ಮಾಡ್ತಾ ಇದ್ದೀರಿ. ಮೈಕ್ರೋ ಫೈನಾನ್ಸ್ ಅಂತ ಹೇಳಿಕೊಂಡು ಅಷ್ಟು ದೊಡ್ಡ ವ್ಯವಹಾರ ಮಾಡ್ತಾ ಇದ್ದೀರಿ. ನಿಮ್ಮ ಸಂಸ್ಥೆಯಲ್ಲಿ ಇರುವಂಥದ್ದು ಬಡ ಮಧ್ಯಮ ಕೂಲಿ ಕಾರ್ಮಿಕ ವರ್ಗ, ಯಾವುದೇ ಉದ್ಯಮಿಗಳು ಇಲ್ಲ ಅದರಲ್ಲಿ. ಅಂಥವರಿಗೆ ನೀವು ಸಾಲ ಕೊಟ್ಟದ್ದು ಲಕ್ಷ ಲಕ್ಷ ಸಾಲ ಕೊಡ್ತೀರಿ. ನಿಮ್ಮದು ಮೈಕ್ರೋ ಫೈನಾನ್ಸ್ ಹೋಗಿ ಅದು ಮೆಗಾ ವ್ಯವಹಾರ ಆಗಲಿಕ್ಕೆ ಪ್ರಾರಂಭ ಆಗಿದೆ. ಅಷ್ಟು ಸಾಲ ಕೊಟ್ಟು ನೀವು ಈಗ ಅವರ ರಕ್ತ ಹೀರ್ತಾ ಇದ್ದೀರಿ. ಯಾಕೆಂತ ಹೇಳಿದರೆ ಅವರಿಗೆ ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೀವು ಕೊಟ್ಟಿದ್ದೀರಿ, ಅವರು ತಗೊಂಡಿದ್ದಾರೆ. ನೀವು ಕೊಡುವಾಗ ಯೋಚನೆ ಮಾಡಬೇಕಿತ್ತು, ಇವರಿಗೆ ಸಾಲ ವಾಪಸ್ ಇವರಿಗೆ ಸಾಲ ವಾಪಸ್ ಕಟ್ಟಬಹುದಾ, ಇವರ ವಾರದ ಆದಾಯ ಎಷ್ಟು, ದಿನಕ್ಕೆ ಎಷ್ಟು ದುಡಿತಾರೆ, ತಿಂಗಳಿಗೆ ಎಷ್ಟು ದುಡಿತಾರೆ, ಇವರ ಮನೆಯ ಪರಿಸ್ಥಿತಿ ಹೇಗಿದೆ, ಇವರ ಮನೆ ಹೇಗಿದೆ, ಇವರ ಮಕ್ಕಳ ವಿದ್ಯಾಭ್ಯಾಸ ಆಗಿದೆಯಾ, ಇವರು ಯಾವ ಸ್ಥಿತಿಯಲ್ಲಿದ್ದಾರೆ ಅಂತ ನೋಡಿಕೊಂಡು ನೀವು ಸಾಲ ಕೊಡಬೇಕಿತ್ತು. ಸಾಲ ಕೊಟ್ಟಿದ್ದೀರಿ. ಸಾಲ ಹೇಗೆ ಕೊಡ್ತೀರಿ ಅಂತ ಹೇಳಿದರೆ ಬೇಡ ಅಂತ ಹೇಳಿದ್ರು ಕೊಡ್ತೀರಿ, ಮತ್ತೆ ಒಂದು ಸಾಲ ಮುಗಿಯ ಮುಗಿಯುವ ಮೊದಲೇ ಇನ್ನೊಂದು ಕೊಡ್ತೀರಿ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಬಾಕಿ ಇರುವಾಗ ಇನ್ನೊಂದು ಸಾಲ ನೀವು ಕೊಡ್ತೀರಿ, ತೆಗೆದುಕೊಳ್ಳಿ. ಮತ್ತೆ ಸೂಪರ್ವೈಸರ್ ಚೇಂಜ್ ಆಗ್ತಾರೆ, ಸಿಬ್ಬಂದಿಗಳು ಚೇಂಜ್ ಆಗ್ತಾರೆ, ಪುನಃ ನಿಮಗೆ ಸಾಲ ಕೊಡಲಿಕ್ಕೆ ಸಮಯ ಹೋಗ್ತದೆ. ನಿಮ್ಮ ಸಂಘದಲ್ಲಿ ಒಬ್ಬರಿಗೆ ತೆಗೆಯುವಾಗ ಒಟ್ಟಿಗೆ ತೆಗೆಯಿರಿ, ಇಲ್ಲದಿದ್ದರೆ ನಿಮ್ಮದು ಇನ್ನೊಮ್ಮೆ ಸಾಲ ಆಗುವಾಗ ಸಮಯ ಹೋಗ್ತದೆ, ಇನ್ನು ಮೂರು ತಿಂಗಳು ಕಾಯಬೇಕು, ನೀವು ತೆಗೀರಿ ಅಂತ ಹೇಳ್ತೀರಿ. ಅವ್ರು ತೆಗೀತಾರೆ. ಅಲ್ಲಿ ಬಾಕಿ ಇದ್ದ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅದನ್ನು ಅದರಲ್ಲಿ ಕಡಿತಗೊಳಿಸ್ತೀರಿ, ಲೆಕ್ಕ ಸಿಗುವುದಿಲ್ಲ ಅವರಿಗೆ, ಅವರು ಕಟ್ತಾ ಹೋಗ್ತಾರೆ. ಅವರಿಗೆ ಯಾವ ರೀತಿ ನೀವು ಅವರನ್ನು ಮೋಸ ಮಾಡ್ತೀರಿ ಅಂತ ಹೇಳಿದರೆ, ಅವರು ಅವರಿಗೆ ಕೊಡುವಂಥ ಒಂದು ನಿರ್ಣಯ ಪುಸ್ತಕ ಏನಿದೆ ನೋಡಿ, ಅದರ ಪ್ರಥಮ ಪೇಜಲ್ಲಿ ಮೊದಲ ಪುಟದಲ್ಲಿ ನೀವು ಒಂದು ಮಂಜುನಾಥ ಸ್ವಾಮಿಯ ಭಾವಚಿತ್ರ ಇದೆ ನೋಡಿ, ಅದರ ಮೇಲೆ ವಿಶ್ವಾಸ ಇಟ್ಟು ಜನರು ಕಣ್ಣು ಮುಚ್ಚಿ ಯಾವುದೇ ಲೆಕ್ಕ ನೋಡದೆ ಕಟ್ಟಿಕೊಂಡು ಬರ್ತಾ ಇದ್ದಾರೆ. ಅದನ್ನು ಅವರ ಏನು ಆ ವೀಕ್ನೆಸ್ ಇದೆ ನೋಡಿ, ಅದನ್ನು ನೀವು ಮಿಸ್ಯೂಸ್ ಮಾಡಿಕೊಂಡು ಜನರನ್ನು ಇಷ್ಟು ಹೊತ್ತು ಇಷ್ಟು ವರ್ಷಗಳ ಕಾಲ ನೀವು ಮೋಸ ಮಾಡ್ತಾ ಬಂದಿದ್ದೀರಿ. ಆದರೆ ಈಗ ಜನ ಜಾಗೃತರಾಗಿದ್ದಾರೆ, ಜನರು ಪ್ರಶ್ನೆ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಎಲ್ಲ ರೀತಿಯ ಪ್ರಶ್ನೆಗಳು ಕೂಡ ಈಗ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಂದರೆ ವಿದ್ಯಾವಂತರಲ್ಲದವರು ಕೂಡ ಪ್ರಶ್ನೆ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಂದರೆ ಅವರಿಗೆ ಸಿಗ್ತಾ ಉಂಟು ನಾಲೆಜ್, ಯೂಟ್ಯೂಬ್ ಚಾನಲ್ಗಳಲ್ಲಿ ಬರುವಂಥ ವರದಿಯಿಂದ ನೋ ಎಲ್ಲವನ್ನು ತಿಳ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ ನಿಮಗೆ ಅದು ಕಷ್ಟ ಆಗ್ತಾ ಉಂಟು, ಅವರಿಗೆ ಉತ್ತರ ಕೊಡಲಿಕ್ಕೆ ನಿಮಗೆ ಕಷ್ಟ ಆಗ್ತಾ ಉಂಟು. ಹಾಗಾಗಿ ನಿಮ್ಮ ದಬ್ಬಾಳಿಕೆ ಪ್ರಾರಂಭ ಆಗಿದೆ ಈಗ ಅವರ ಮೇಲೆ. ನಿಮ್ಮದು ಯಾವುದು ಕೂಡ ಪಾರದರ್ಶಕವಾದ ಲೆಕ್ಕ ಅಲ್ಲ. ಆರ್ ಬಿ ಐ ನಿಯಮ ಪ್ರಕಾರ ವಾರದ ಕಂತು ತಗೊಳ್ಳಿಕ್ಕೇನೆ ಇಲ್ಲ, ವಾರದ ಕಲೆಕ್ಷನೇ ಇಲ್ಲ.
ತಿಂಗಳಿಗೊಮ್ಮೆ ಕಲೆಕ್ಷನ್ ಮಾಡಬೇಕು, ಅದು ಕೂಡ ನಿಮ್ಮದು ನಿಯಮ ಪ್ರಕಾರ ನಡೀತಾ ಇಲ್ಲ. ಜೊತೆಗೆ ಐದು ಪರ್ಸೆಂಟ್ ಬಡ್ಡಿ ಆರ್ ಬಿ ಐ ನಿಯಮ ಪ್ರಕಾರ ಸ್ವಸಹಾಯ ಸಂಘಗಳಿಗೆ ನಿಮ್ಮದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ತನಕ ಸಹ ಬಡ್ಡಿ ನೀವು ತಗೊಳ್ತಾ ಇದ್ದೀರಿ. ಮತ್ತೊಂದು, ನಿಮ್ಮದೆಲ್ಲವೂ ನಗದು ವ್ಯವಹಾರ. ಇಷ್ಟು ಲಕ್ಷ ಲಕ್ಷ ನಿಮ್ಮದು ಏನಿದೆ, ನೀವು ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ಅವರೇಜ್ ಒಂದು ಸಾಲದ ವ್ಯವಹಾರ ಮಾಡುವವರದ್ದು ವಾರಕ್ಕೆ ಎಷ್ಟು ಕಲೆಕ್ಷನ್ ಇರ್ಬೋದು, ಆ ಕಲೆಕ್ಷನ್ ಎಲ್ಲ ನಗದು ವ್ಯವಹಾರ. ಇಡೀ ಇಂಡಿಯಾ ಡಿಜಿಟಲ್ ಆಗಿದೆ, ಆದರೆ ನಿಮ್ಮದು ಮಾತ್ರ ಈಗ ಕೂಡ ನಗದು ವ್ಯವಹಾರ. ನಿಮ್ಮದೆಲ್ಲ ಗೋನಿಪೇ, ತೈಲಿಪೇ, ಚೀಲಪೇ, ಗೂಗಲ್ ಪೇಯೂ ಇಲ್ಲ, ಫೋನ್ ಪೇಯೂ ಇಲ್ಲ, ಆನ್ಲೈನ್ ಟ್ರಾನ್ಸಾಕ್ಷನ್ ಕೂಡ ಇಲ್ಲ. ಹಾಗಾಗಿ ನಿಮ್ಮ ಲೆಕ್ಕ ನಿಮ್ಮದು ಪಾರದರ್ಶಕ ವ್ಯವಹಾರ ಅಲ್ಲ ಅನ್ನೋದಕ್ಕೆ ಇದು ಇನ್ನೊಂದು ಸಾಕ್ಷಿ. ನಾವು ಧೈರ್ಯವಾಗಿ ಹೇಳ್ತೇವೆ, ನಿಮ್ಮ ಪಾರದರ್ಶ ಪಾರದರ್ಶಕವಾದ ವ್ಯವಹಾರ ಅಲ್ಲ ಅಂತ. ಮತ್ತೊಂದು ವಿಚಾರ, ಈಗ ನೀವು ಹೇಳ್ತಾ ಇದ್ದೀರಿ ಜನರಿಗೆ ಬ್ಯಾಂಕ್ ಸಾಲ ಅಂತ, ನಾವು ಕೊಟ್ಟದ್ದಲ್ಲ, ನೀವು ಕಟ್ಟಲೇಬೇಕು, ಇದು ಬ್ಯಾಂಕ್ ಸಾಲ ಅಂತ. ಎಸ್ ಕೆ ಡಿ ಆರ್ ಡಿ ಪಿಯ ಮುಖ್ಯಸ್ಥರಾಗಿರುವಂಥ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಅಂಕೋಲದಲ್ಲಿ ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಈ ಒಂದು ಪ್ರಕೃತಿ ವಿಕೋಪ ನಡೆದಿದೆ, ಇಲ್ಲಿ ಯಾರು ನಿಮ್ಮ ಸಂಘದ ಸದಸ್ಯರಿದ್ದಾರೆ ಅವರ ಸಾಲ ಮನ್ನಾ ಮಾಡ್ತೀರಾ ಅನ್ನುವಂಥ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟದ್ದು, ಅದು ನಾವು ಕೊಟ್ಟ ಸಾಲ ಅಲ್ಲ, ಅದು ಬ್ಯಾಂಕ್ ಸಾಲ, ಬ್ಯಾಂಕಿನವರು ನೋಡಿಕೊಳ್ತಾರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರಿ. ಆ ನಂತರ ಸಮಾಜದಲ್ಲಿ ನಿಮ್ಮ ಸಂಘದ ಸದಸ್ಯರಲ್ಲಿ ಮೂಡಿದ್ದ ಪ್ರಶ್ನೆ, ಬ್ಯಾಂಕ್ ಸಾಲ ಆದರೆ ನಮಗೆ ಬ್ಯಾಂಕಿದ್ದೇ ಪಾಸ್ ಪುಸ್ತಕ ಬೇಕು, ನಮಗೆ ಬ್ಯಾಂಕಿದ್ದೇ ಸ್ಟೇಟ್ಮೆಂಟ್ ಬೇಕು, ನಮಗೆ ಬ್ಯಾಂಕಿದ್ದು ಪುಸ್ತಕ ಕೊಡಿ, ನಾವು ಬ್ಯಾಂಕಿಗೆ ಕಟ್ತೇವೆ, ಅದು ಬ್ಯಾಂಕ್ ಸಾಲ ಅಂತ ಹೇಳಿದ್ದಾರೆ ವೀರೇಂದ್ರ ಹೆಗ್ಗಡೆ ಅವರು ಅಂತ ಎಲ್ಲರೂ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನೀವು ಬ್ಯಾಂಕಿದ್ದು ಯಾವುದು ಕೂಡ ಅವರಿಗೆ ಕೊಡ್ತಾ ಇಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ಲ, ಬ್ಯಾಂಕಿನ ಪಾಸ್ ಪುಸ್ತಕ ಇಲ್ಲ, ಅವರ ಉಳಿತಾಯ ಇಷ್ಟಾಗಿದೆ. ಕೆಲವರು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷದಿಂದ ಸಂಘದಲ್ಲಿದ್ದಾರೆ, ಅವರ ಉಳಿತಾಯ ಎಷ್ಟಾಗಿದೆ ಅದರ ಲೆಕ್ಕ ನೀವು ಕೊಡ್ತಾ ಇಲ್ಲ. ಪಾರದರ್ಶಕವಾಗಿ ನೀವು ಖಂಡಿತವಾಗಿಯೂ ಇಲ್ಲ ಅನ್ನೋದನ್ನು ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ನಿಮ್ಮದು ಯಾವುದು ಕೂಡ ಬ್ಯಾಂಕಿನದ್ದು ಕೂಡ ಅಲ್ಲ, ಅದು S K D R D P B C ಟ್ರಸ್ಟ್ನಿಂದ ಕೊಡುವಂಥ ಸಾಲ, ಬ್ಯಾಂಕಿನ ಸಾಲ ಅಲ್ಲ. ಬ್ಯಾಂಕಿನಲ್ಲಿ ಕೊಡ್ ಇಲ್ಲಿ ಸಾಲ ಕಟ್ಟುವುದು ಕೆಲವರು ನಿಲ್ಲಿಸಿದ್ದಾರೆ ಅಂತವರಿಗೆ ನೋಟಿಸ್ ಕೊಟ್ಟಿದ್ದೀರಿ, ಅದು ಬ್ಯಾಂಕ್ ನೋಟಿಸ್ ಅಲ್ಲ, ಅದು ನಿಮ್ಮ ಸಂಸ್ಥೆಯದೇ ನೋಟಿಸ್. ಅದನ್ನು ಬ್ಯಾಂಕಿಗೆ ಕೊಂಡೋಗಿ ವಿಚಾರಿಸಿದ್ದಾರೆ. ಆಗ ನಮ್ಮ ಅವರು ಅವರ ಉತ್ತರ, ನಮ್ಮದು ಅಲ್ಲ ಇದು, ನಮಗೂ ನಿಮ್ಗೆ ಯಾವುದೇ ಸಂಬಂಧ ಇಲ್ಲ, ನಮಗೆ ಮತ್ತು S K D R D ಪಿಗೆ ಮಾತ್ರ ಸಂಬಂಧ, ನಿಮ್ಮ ಯಾವುದೇ ಅಕೌಂಟ್ ಇಲ್ಲಿ ಇಲ್ಲ, ನಿಮ್ಮದು ಯಾವುದು ಕೂಡ ಇಲ್ಲಿ ಬಂದು ಕೇಳಬೇಡಿ, ನಿಮ್ಮ ಸ್ಟೇಟ್ಮೆಂಟ್ ಇಲ್ಲಿಂದ ಕೊಡಲಿಕ್ಕೆ ಆಗುದಿಲ್ಲ ಅಂತ ಅವರು ಹೇಳ್ತಾರೆ. ಜೊತೆಗೆ ಸಿಬಿಲ್ ಸ್ಕೋರ್ನ ವಿಚಾರ ಕೂಡ ನೀವು ಭಯ ಹುಟ್ಟಿಸಿದ್ದೀರಿ ಕೆಲವರಿಗೆ, ಅದನ್ನು ಕೂಡ ಅವರಲ್ಲಿ ವಿಚಾರಣೆ ಮಾಡಿದ್ದಾರೆ. ಸಿಬಿಲ್ ಸ್ಕೋರ್ನ ಪ್ರಶ್ನೆಯೇ ಬರುವುದಿಲ್ಲ, ಯಾಕೆಂದರೆ ನಿಮಗೂ ನಮಗೂ ಯಾವುದೇ ವ್ಯವಹಾರ ಇಲ್ಲ, ನಿಮ್ಮದು ಯಾವುದೇ ಅಕೌಂಟ್ ಇಲ್ಲಿ ಇಲ್ಲ ಅನ್ನೋದನ್ನು ಬ್ಯಾಂಕಿನವರು ಸದಸ್ಯರಿಗೆ ಹೇಳಿ ವಾಪಸ್ಸು ಕಳಿಸಿದ್ದಾರೆ. ಹಾಗಾಗಿ ಬ್ಯಾಂಕ್ ಇದ್ದು ವಿಚಾರವೇ ಬರುವುದಿಲ್ಲ. ಮತ್ತೊಂದು, ಸಾಲದ ಭದ್ರತೆಗಾಗಿ ನೀವು ಇನ್ಶೂರೆನ್ಸ್ ಅಂತ ಮಾಡಿಸ್ತೀರಿ, ಜೀವ ವಿಮಾ ಭದ್ರತೆ. ಆ ಒಂದು ಭದ್ರತೆಯ ಬಾಂಡ್ ಎಲ್ ಐ ಸಿ ಒಂದು ಏನಿದೆ ಕಂಪನಿ, ಎಲ್ ಐ ಸಿಯಲ್ಲಿ ಹೋಗಿ ಅದನ್ನು ಚೆಕ್ ಮಾಡಿದರೆ ಆ ನಂಬರ್ ಸಿಗುವುದಿಲ್ಲ, ಇಲ್ಲ ಅದು ಇರಲಿ, ತೊಂದರೆ ಇಲ್ಲ, ನಿಮ್ಮದು ಖಾಸಗಿ ಆಗಿರ್ಬೋದು. ಆದರೆ ಖಾಸಗಿ ಆದರೂ ಆ ಎಲ್ ಐ ಸಿಯನ್ನು ಸದಸ್ಯರು ವರ್ಷ ವರ್ಷ ರಿನ್ಯೂವಲ್ ಮಾಡ್ತಾರೆ, ಕಟ್ತಾರೆ. ಆರು ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ರಿನ್ಯೂವಲ್ ಆಗ್ತದೆ. ಅದರ ರಿಸಿಟ್ ಕೊಡಬೇಕು ನೀವು ಅವರಿಗೆ, ನೀವು ಕಟ್ಟಿದ್ದೀರಿ ಅನ್ನೋದಕ್ಕೆ ಪ್ರೂಫ್ ಬೇಕಲ್ಲ, ಅದನ್ನು ನೀವು ರಿಸಿಟ್ ಕೊಡುವುದಿಲ್ಲ, ಯಾರಿಗೆ ಯಾರು ಕೇಳಿದರೂ ಕೊಡುವುದಿಲ್ಲ. ಬೇರೆ ಬೇರೆ ಕಾರಣ ಹೇಳಿ ತಪ್ಪಿಸಿಕೊಳ್ತೀರಿ. ಕೆಲವು ಸಂದರ್ಭದಲ್ಲಿ ರಿಸಿಟ ಇನ್ನು ಸೇವಾ ಪ್ರತಿನಿಧಿಯ ಕೈಯಲ್ಲಿ ಇತ್ತು, ಅವರು ಹೋಗಿದ್ದಾರೆ, ಟ್ರಾನ್ಸ್ಫರ್ ಆಗಿದೆ, ಅವರು ಬೇರೆ ಕಡೆ ಇದ್ದಾರೆ, ಅವರ ಕೈಯಲ್ಲಿ ಹೋಗಿದೆ ಅಂತ ಒಂದು ಮಾತುಗಳು ಕೂಡ ನಿಮ್ಮಿಂದ ಬರ್ತದೆ. ಹಾಗಾಗಿ ಅದು ಕೂಡ ಸಿಗ್ತಾ ಇಲ್ಲ. ಪಿ ಆರ್ ಕೆ ಬಾಂಡು ಪ್ರತಿಯೊಂದು ಕೂಡ ಯಾವುದು ಕೇಳಿದರೂ ನಿಮ್ಮ S K D R D ಪಿಯಿಂದ ಕೇಳಿದಂಥ ಡಾಕ್ಯುಮೆಂಟ್ಸ್ಗಳು ಯಾವುದು ಕೂಡ ಸಿಗುವುದಿಲ್ಲ. ಹಾಗಾಗಿ ನಿಮ್ಮದು ಅಕ್ರಮ ಬಡ್ಡಿ ದಂಧೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಗಳು. ಈ ಸಾಕ್ಷಿಗಳನ್ನು ಇಟ್ಟುಕೊಂಡು ಏನು ಒಂದು ನಿಮ್ಮದು ಅಕ್ರಮ ಬಡ್ಡಿ ದಂಧೆ ಅನ್ನುವುದು ಕೂಡ ಸಿಗುವುದಿಲ್ಲ. ಹಾಗಾಗಿ ನಿಮ್ಮದು ಅಕ್ರಮ ಬಡ್ಡಿ ದಂಧೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಗಳು. ಈ ಸಾಕ್ಷಿಗಳನ್ನು ಇಟ್ಟುಕೊಂಡು ಏನು ಒಂದು ನಿಮ್ಮದು ಅಕ್ರಮ ಬಡ್ಡಿ ದಂಧೆ ಅನ್ನುವುದು ವಿಚಾರವನ್ನು ಇಟ್ಟುಕೊಂಡು ಈಗ ಹೈಕೋರ್ಟ್ನಿಂದ ಆದೇಶ ಆಗಿದೆ. ಹೈಕೋರ್ಟ್ ಆದೇಶ ಆಗಿದೆ, ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ನೊಂದವರ ಕೈಯಿಂದ, ಅಂದರೆ ಯಾರೆಲ್ಲ S K D R D P ಸಂಸ್ಥೆಯಿಂದ ನೊಂದವರಿದ್ದಾರೆ, ಅತಿಯಾದ ಬಡ್ಡಿ ಅಂತ ಯಾರಿಗೆಲ್ಲ ಅನಿಸ್ತಾ ಉಂಟು, ಯಾರಿಗೆಲ್ಲ ಟಾರ್ಚರ್ ಆಗ್ತಾ ಉಂಟು ಅಂಥವರು ದೂರು ಕೊಟ್ಟಾಗ ಪೊಲೀಸ್ ಠಾಣೆಗಳಲ್ಲಿ ಸ್ವೀಕಾರ ಮಾಡಬೇಕು, ಅದಕ್ಕೆ ಕ್ರಮ ಕೈಗೊಳ್ಳಬೇಕು, ವರದಿ ಒಪ್ಪಿಸಬೇಕು ಅನ್ನುವಂಥದ್ದು ಹೈಕೋರ್ಟ್ನಿಂದ ಆದೇಶ ಆಗಿದೆ. ಹಾಗಾಗಿ ಎಲ್ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ S K D R D ಪಿಯ ವಿರುದ್ಧ ಒಂದು ದೂರು ದಾಖಲಾಗ್ತಾ ಇದೆ. ಈಗ ದೂರು ದಾಖಲಾಗ್ತಾ ಇರುವ ಸಂದರ್ಭದಲ್ಲಿ ನೀವು ಏನು ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ, ಜನರನ್ನು ದೂರು ದಾಖಲಿಸದಂತೆ ಮಾಡಲಿಕ್ಕೆ ಬೇರೆ ಬೇರೆ ಉಪಾಯಗಳನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಸಿಬ್ಬಂದಿಗಳನ್ನು ಕಳಿಸಿ ನಿಮಗೆ ಸಮಯ ಅವಕಾಶ ಕೊಡ್ತೇವೆ, ಯಾವಾಗ ಬೇಕಾದರೂ ಕಟ್ಟಬಹುದು, ತೊಂದರೆ ಇಲ್ಲ, ನೀವು ದೂರು ಕೊಡಬೇಡಿ ಅನ್ನುವಂಥ ಒಂದು ಮಾತುಗಳನ್ನು ಸಿಬ್ಬಂದಿಗಳಿಂದ ಮಾ ನೀವು ಹೇಳಿಸ್ತಾ ಇದ್ದೀರಿ. ಸಿಬ್ಬಂದಿಗಳು ದೂರು ಕೊಡುವವರನ್ನು ದೂರು ಕೊಡದಂತೆ ಮಾಡ್ತಾ ಇದ್ದಾರೆ. ನನ್ನದೊಂದು ಪ್ರಶ್ನೆ, ನಿಮ್ಮದು ಪಾರದರ್ಶಕವಾದ ಒಂದು ಲೆಕ್ಕ, ನಿಮ್ಮದು ಎಲ್ಲವೂ ಒಂದು ಆರ್ ಬಿ ಐ ನಿಯಮದ ಪ್ರಕಾರ ಹಣದ ವ್ಯವಹಾರ ನಡೀತಾ ಇದೆ, ನಿಮ್ಮದು ಯಾವುದೇ ರೀತಿಯ ಅಕ್ರಮ ವ್ಯವಹಾರ ಅಲ್ಲ ಅನ್ನುವುದಂತಾದರೆ ನೀವು ಯಾಕೆ ಭಯ ಪಡಬೇಕು? ದೂರಿಗೆ ಭಯ ಪಡುವುದು ಯಾಕೆ? ಕಾನೂನು ರೀತಿಯಲ್ಲಿ ನೀವು ಕೂಡ ಹೋಗಿ ನಿಮ್ಮನ್ನು ನೀವು ಪಾರದರ್ಶಕ ಅಂತ ಸಾಬೀತುಪಡಿಸಿಕೊಳ್ಬಹುದಲ್ಲ ಅನ್ನೋದು ಎಲ್ಲರ ಪ್ರಶ್ನೆ. ಎಲ್ಲರೂ ಅದನ್ನೇ ಹೇಳುವುದು. ಅವರು ಯಾಕೆ ಭಯ ಪಡ್ತಾ ಇದ್ದಾರೆ? ಯೂಟ್ಯೂಬ್ ಚಾನೆಲ್ಗಳನ್ನು ಬ್ಲಾ ಬ್ಲಾಕ್ ಮಾಡಿಸುವುದು ಯಾಕೆ? ಪೊಲೀಸ್ ಸ್ಟೇಷನಿಗೆ ಹೋದವರನ್ನು ಕಂಪ್ಲೇಂಟ್ ವಾಪಸ್ ತಕೊಳ್ಳಿ ಅಂತ ಮನವೊಲಿಸುವಂಥ ಕೆಲಸ ಯಾಕೆ? ಕಂಪ್ಲೇಂಟ್ ಕೊಡಬೇಡಿ ಅಂತ ಮನವೊಲಿಸುವಂಥ ಕೆಲಸ ಯಾಕೆ ಅನ್ನೋದು ಸಾರ್ವಜನಿಕರ ಎಲ್ಲರ ಜಾಗೃತ ಸಮಾಜದ ಪ್ರಶ್ನೆ. ಎಲ್ಲರೂ ಅದನ್ನು ಕೇಳ್ತಾ ಇದ್ದಾರೆ. ಅದಕ್ಕೆ ನೀವು ಉತ್ತರ ಕೊಡಬೇಕು. ಎಲ್ಲ ಕಡೆ ಕೂಡ ಈಗ ದೂರು ದಾಖಲಾಗ್ತದೆ, ಮುಂದಿನ ದಿನಗಳಲ್ಲಿ ತನಿಖೆ ಆಗ್ತದೆ, ತನಿಖೆ ಆಗಲೇಬೇಕು. ಅಕ್ರಮ ಬಡ್ಡಿ ದಂತೆ ದಂಧೆ ಅಂತ ಸಾಬೀತಾದರೆ ಖಂಡಿತವಾಗಿಯೂ ಇದಕ್ಕೆ ಬ್ರೇಕ್ ಬೀಳ್ ಬಿದ್ದೇ ಬೀಳ್ತದೆ, ಬೀಳಲೇಬೇಕು. ಯಾಕೆಂದರೆ ಜನರು ಅಷ್ಟು ಕಂಗೆಟ್ಟು ಇದರಿಂದ ಹೋಗಿದ್ದಾರೆ. ಜೊತೆಗೆ ನಿಮ್ಮ ಕೆಲವೊಂದು ಬಹಳ ಕಡ್ಡಾಯ ಅಂತ ಹೇಳುವಂಥ ಕೆಲವೊಂದು ವಿಚಾರ ಉಂಟು. ನಿಮ್ಮ ಸಂಸ್ಥೆ ಒಂದು ಪ್ರತಿ ಸಂಘಕ್ಕೆ ತಿಂಗಳಿಗೊಂದು, ಪ್ರತಿ ಸದಸ್ಯರಿಗೆ ಒಂದೊಂದು ಪುಸ್ತಕ ಕೊಡ್ತದೆ ನಿರಂತರ ಅಂತ. ಅದು ಕೊಂಡುಕೊಳ್ಬೇಕು, ಹದಿನೈದು ರೂಪಾಯಿ ಕೊಟ್ಟು ಪ್ರತಿಯೊಬ್ಬ ಸದಸ್ಯನು ತಗೊಳ್ಬೇಕು. ಒಂದು ಸಂಘಕ್ಕೆ ಒಂದು ಪುಸ್ತಕ ಅಲ್ಲ, ತಂಡದಲ್ಲಿ ಹತ್ತು ಜನ ಇದ್ರೆ ಹತ್ತು ಜನ ಸಹ ತಕೊಳ್ಬೇಕು ಅಂತ ಹೇಳ್ತೀರಿ ನೀವು. ಕಡ್ಡಾಯ ಅಂತ ತಕೊಳ್ಳೇಬೇಕು. ಓದ್ಲಿಕ್ಕೆ ಬರದಿದ್ರು ತಕೊಳ್ಬೇಕು, ಓದ್ಲಿಕ್ಕೆ ಪುರ್ಸೊತ್ತಿಲ್ಲದಿದ್ರು ತಕೊಳ್ಬೇಕು. ನಿಮ್ಮ ಸಂಘದಲ್ಲಿ ಹೆಚ್ಚಿನವರು ಇರುವುದು ವಿದ್ಯಾವಂತರು ಕಡಿಮೆ, ಅಂದರೆ ಬಡ ಕೂಲಿ ಕೂಲಿ ಕಾರ್ಮಿಕ ವರ್ಗದವರು ಜಾಸ್ತಿ ಇರುವುದು. ಅವರಿಗೆ ಓದ್ಲಿಕ್ಕೆ ಪುರ್ಸೊತ್ತು ಇಲ್ಲ, ಓದ್ಲಿಕ್ಕೆ ಬರುವುದು ಇಲ್ಲ, ಅಂಥವರಿಗೆ ಕೂಡ ತಕೊಳ್ಳಿ ಹೇಳ್ತೀರಿ. ಈಗ ಇಡೀ ಅಂದರೆ ಎವರೇಜ್ ನೋಡ್ಲಿಕ್ಕೆ ಹೋಗುವ ಐವತ್ತೆರಡು ಲಕ್ಷ ಮೆಂಬರ್ಸ್ ಇದ್ದಾರೆ ನಿಮ್ಮ ಸಂಸ್ಥೆಯಲ್ಲಿ ಸದಸ್ಯರು. ಈ ಐವತ್ತೆರಡು ಲಕ್ಷ ಮೆಂಬರ್ಸ್ ಕೂಡ ತಿಂಗಳಿಗೆ ಹದಿನೈದು ರೂಪಾಯಿಯಾಗಿ ಆ ಪುಸ್ತಕವನ್ನು ತಕೊಂಡ್ರೆ ವರ್ಷ ನಿಮಗೆ ಹತ್ತಿರ ಹತ್ತಿರ ಎಂಟು ಕೋಟಿ, ಏಳು ಕೋಟಿ, ಏಳುವರೆ ಕೋಟಿ, ಎಂಟು ಕೋಟಿ ತನಕ ಆಗ್ತದೆ. ಅಷ್ಟು ಹಣವನ್ನು ನೀವು ಪ್ರತಿ ತಿಂಗಳು ಒಂದು ಪುಸ್ತಕದ ಹೆಸರಿನಲ್ಲಿ ಕಲೆಕ್ಷನ್ ಮಾಡ್ತಾ ಇದ್ದೀರಿ. ಯಾಕೆ? ಇದರ ಅವಶ್ಯಕತೆ ಏನು? ಈ ಎಂಟು ಕೋಟಿ ಎಲ್ಲಿಗೆ ಹೋಗ್ತದೆ, ಯಾಕೆ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ. ಅಂದರೆ ಅವರ ಇಷ್ಟದಿಂದ ಯಾರಾದರೂ ತಕೊಳ್ಳೋದಿದ್ರೆ ಖಂಡಿತ ತಕೊಳ್ಬೋದು, ಆದರೆ ಒತ್ತಾಯದಿಂದ ತಕೊಳ್ಳೇಬೇಕು ಅಂತ ಯಾಕೆ ಮಾಡ್ತೀರಿ ಅನ್ನೋದು ನಮ್ಮ ಪ್ರಶ್ನೆ. ತಂಡದಲ್ಲಿ ಹತ್ತು ಜನ ಇಲ್ಲದಿದ್ರೆ ಸಾಲ ಕೊಡುವುದಿಲ್ಲ ಅಂತ ಹೇಳ್ತೀರಿ. ಹತ್ತು ಜನ ಬೇಕೇ ಬೇಕು. ಈಗ ತಂಡದ ಸದಸ್ಯರು ಕೆಲವರು ಬಿಟ್ಟಿದ್ದಾರೆ, ಅಲ್ಲಿ ಯಾರು ಉಳಿದುಕೊಂಡಿದ್ದಾರೆ ಅವರಿಗೆ ಟಾರ್ಚರ್ ಮಾಡ್ತಾ ಇದ್ದೀರಿ. ನಿಮಗೆ ಸಾಲ ಕೊಡ್ಲಿಕ್ಕೆ ಆಗುದಿಲ್ಲ, ಅವರ ಸಾಲ ಕಟ್ಟರೆ ನಿಮಗೆ ಸಾಲ ಕೊಡ್ತೇವೆ ಅಂತ ಹೇಳ್ತೀರಿ. ಅಂದ್ರೆ ಅಲ್ಲಿ ಸಂಘದ ಒಳಗಿನ ಸದಸ್ಯರನ್ನೇ ಒಳಗಿಂದ ಒಳಗೆ ಎತ್ತಿ ಕಟ್ಟಿ ಅವರವರು ಜಗಳ ಮಾಡುವ ಹಾಗೆ ಮಾಡಿ ಅಲ್ಲಿ ಆ ಊರಿನ ಆ ಒಂದು ಪರಿಸರದ ಆ ಮನೆಗಳ ನೆಮ್ಮದಿಯನ್ನು ಕೂಡ ಕಸಿದುಕೊಳ್ಳುವ ಹಂತಕ್ಕೆ ನೀವು ಬಂದಿದ್ದೀರಿ. ಹತ್ತು ಜನ ಬೇಕು, ಇಲ್ಲಾದ್ರೆ ಸಾಲ ಕೊಡೋದಿಲ್ಲ. ಹತ್ತು ಜನ ಅಲ್ಲಿ ನೀವು ಯಾರು ಕಟ್ತಾ ಇಲ್ಲ ಅವರನ್ನು ಕಟ್ಟಿಸಿ, ಅವರಿಗೆ ಅವರು ಕಟ್ಟಿಸಿದ್ರೆ ಮಾತ್ರ ನಿಮಗೆ ಸಾಲ, ನಿಮ್ಮ ಉಳಿತಾಯ ನಿಮ್ಮ ಹಣ ಯಾವುದು ಕೊಡಬೇಕಾದ್ರೂ ಅಲ್ಲಿ ಅವರನ್ನು ಕಟ್ಟಿಸಬೇಕು. ಈಗ ಸಂಘ ಬಿಟ್ಟವರ ಹಣ ಉಳಿತಾಯ ಕೇಳಿದ್ರೆ ನಿಮ್ಮ ಉಳಿತಾಯ ಕೊಡಬೇಕಾದ್ರೆ ಇದು ಎಲ್ಲ ಸಾಲ ಕಟ್ಟಿ ಆಗಬೇಕು, ಎಲ್ಲರ ಸಾಲ ಕಟ್ಟಿ ಆಗಬೇಕು ಅಂತ ಹೇಳ್ತೀರಿ. ಇದು ಯಾವ ರೀತಿಯ ಒಂದು ಟಾರ್ಚರ್? ಅವನ ಹಣ ಅವನು ಕಟ್ಟುವುದು, ಅವನ ಸ್ವಂತ ಹಣದ ಉಳಿತಾಯ, ಅದನ್ನು ನೀವು ವಾಪಸ್ ಕೊಡಲಿಕ್ಕೆ ಬೇರೆ ಸದಸ್ಯರನ್ನು ಯಾಕೆ ಎತ್ತಿ ಕಟ್ತೀರಿ? ಬೇರೆ ಸದಸ್ಯರನ್ನು ಎತ್ತಿ ಕಟ್ಟುವ ಕೆಲಸ ಯಾಕೆ? ಹತ್ತು ಜನ ಸದಸ್ಯರಾಗಲೇಬೇಕು ಅಂತ ಹೇಳಿ ನೀವು ಮಾಡಿದ ಒಂದು ಅವ್ಯವಹಾರ ಡೋಂಗಿಯನ್ನು ಕೂಡ ನಾನು ಹೇಳ್ತಾ ಇದ್ದೇನೆ. ಒಂದು ಸಂಘದಿಂದ ನಮಗೆ ಬಂದ ಕರೆ ಅದು, ನಮಗೆ ಅದನ್ನು ಡಾಕ್ಯುಮೆಂಟ್ ಕೂಡ ಅವರು ತೋರಿಸಿದ್ದಾರೆ, ಅಂದರೆ ನೋಟಿಸ್ ಕೂಡ. ಆ ನೋಟಿಸಲ್ಲಿ ಒಂದು ಸಂಘಕ್ಕೆ ಬಂದ ನೋಟಿಸ್ ಅದು, ಅದರಲ್ಲಿ ಸಂಘದಲ್ಲಿ ಇಲ್ಲದ ಎರಡು ಹೆಸರು ಕೂಡ ಉಂಟು. ಅವರು ನನಗೆ ಕಳಿಸಿದ್ರು, ನೋಡಿ ಮೇಡಮ್ ಎರಡು ಹೆಸರು ಉಂಟು ಇದರಲ್ಲಿ, ಅವರು ಸಂಘದ ಸದಸ್ಯರೇ ಅಲ್ಲ ಅಂತ. ನಾನು ಕೇಳಿದೆ ಹೇಗೆ ಸಾಧ್ಯ, ಅವರ ಹೆಸರು ಹೇಗೆ ಸಿಗ್ತದೆ ಅವರಿಗೆ? ಅದಕ್ಕೆ ಅವರು ಹೇಳಿದರು, ಒಂದು ಸಲ ಅವರು ಆಧಾರ್ ಕಾರ್ಡ್ ಕೊಟ್ಟಿದ್ರು ಮೇಡಮ್ ಹೀಗೆ, ಆ ಆಧಾರ್ ಕಾರ್ಡ್ ವಾಪಸ್ ತಗೊಳ್ಳಿಲ್ಲ, ಸಂಘಕ್ಕೆ ಸೇರ್ಲಿಕ್ಕೆ ಅಂತ ಕೊಟ್ಟದ್ದು, ಆಮೇಲೆ ಬೇಡ ಅಂತ ಡ್ರಾಪ್ ಮಾಡಿದ್ರು, ನನಗೆ ಸಂಘ ಸೇರುದಿಲ್ಲ ಅಂತ. ಆದರೆ ಆ ಆಧಾರ್ ಕಾರ್ಡನ್ನು ಇಟ್ಟುಕೊಂಡು ಆ ಎರಡು ಹೆಸರು ಹಾಕಿ ಅಂದರೆ ಸಂಘಕ್ಕೆ ಹತ್ತು ಜನ ಭರ್ತಿ ಮಾಡಿದ್ದಾರೆ. ಎಷ್ಟು ದೊಡ್ಡ ಒಂದು ಮೋಸದ ಕೆಲಸ, ಯಾರದ್ದೋ ಆಧಾರ್ ಕಾರ್ಡ್ ಇಟ್ಟುಕೊಂಡು ಸಂಘಕ್ಕೆ ಸದಸ್ಯರನ್ನು ಭರ್ತಿ ಮಾಡಿ ನಾಳೆ ಏನಾದರೂ ಸಮಸ್ಯೆ ಆದರೆ ಯಾರು ಉತ್ತರ ಕೊಡ್ತಾರೆ ಅದಕ್ಕೆ? ಆಧಾರ್ ಕಾರ್ಡ್ ಮಿಸ್ಯೂಸ್ ಮಾಡುವಂಥದ್ದು ಎಷ್ಟು ದೊಡ್ಡ ಒಂದು ಫ್ರಾಡ್ ಕೆಲಸ, ಅಂಥದ್ದನ್ನು ಕೂಡ ನೀವು S K D R D ಪಿಯಲ್ಲಿ ಮಾಡಿದ್ದೀರಿ ಅಂತ ನಾವು ಹೇಳ್ತಾ ಇದ್ದೇವೆ. ಎಲ್ಲವೂ ಕೂಡ ಯಾವುದು ಕೂಡ ಇಲ್ಲಿ ಸರಿ ಇಲ್ಲ, ಎಲ್ಲವೂ ಕೂಡ ಇಲ್ಲಿ ಅವ್ಯವಹಾರವೇ, ಅಕ್ರಮ ಬಡ್ಡಿ ದಂಧೆಯೇ ನಡೆಯುತ್ತಾ ಉಂಟು. ಒಂದು ವೇಳೆ ಅಲ್ಲ ಅಂತಾದರೆ ಇದಕ್ಕೆ ನಮಗೆ ಸೂಕ್ತವಾದ ಉತ್ತರ ಯಾರು ಕೇಳ್ತಾ ಇದ್ದಾರೆ ಎಲ್ಲರಿಗೆ, ಸಾರ್ವಜನಿಕರಿಗೆ, ನಿಮ್ಮ ಸಂಘದ ಸಂಘ ಬಿಟ್ಟು ಹೊರಬಂದು ದೂರು ಕೊಟ್ಟವರಿಗೆ ಎಲ್ಲರಿಗೂ ನೀವು ನೀಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ತನಿಖೆ ಆದಾಗ ಇದು ಎಲ್ಲವೂ ಹೊರಗೆ ಬರ್ತದೆ. ನಿಮ್ಮ ಎಲ್ಲ ಏನು ಬಂಡವಾಳ ಇದೆ ಇದರದ್ದು ಎಲ್ಲ ಕೂಡ ಹೊರಗೆ ಖಂಡಿತ ಬಿದ್ದೇ ಬೀಳ್ತದೆ. ಅದಕ್ಕೆ ನೀವು ತಯಾರಾಗಿ ಇರಬೇಕು. ಖಂಡಿತವಾಗಿಯೂ ಇದು ಇಷ್ಟಕ್ಕೆ ನಿಲ್ಲುವುದಿಲ್ಲ. ನಿಮ್ಮ S K D R D P ಏನು ಮಾಡ್ತಾ ಇದೆ ಅಕ್ರಮ ಬಡ್ಡಿ ದಂಧೆ, ಇದು ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಕೂಡ ಇದು ಅಕ್ರಮ ಅನ್ನೋದು ಮನದಟ್ಟಾಗುವ ಸಮಯ ಸದ್ಯದಲ್ಲಿ ಬರ್ತದೆ, ಶೀಘ್ರದಲ್ಲಿ ಬರಲಿ ಅಂತ ನಾನು ಮಂಜುನಾಥ ಸ್ವಾಮಿ, ಅನ್ನಪ್ಪ ಸ್ವಾಮಿ ಹತ್ರ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ಒಳ್ಳೆಯದಾಗಲಿ, ಇಡೀ ಸಮಾಜಕ್ಕೆ ಎಲ್ಲರಿಗೂ ಕೂಡ ಒಳ್ಳೆ ಒಂದು ಸುಖ ಶಾಂತಿಯ ಜೀವನ, ಸುಖ ಶಾಂತಿಯ ನೆಮ್ಮದಿಯ ಜೀವನ ಸಿಗಲಿ ಅಂತ ಹೇಳ್ತಾ ನನ್ನ ಒಂದು ಮಾತನ್ನು ಮುಗಿಸ್ತಾ ಇದ್ದೇನೆ. Justice for Soujanya, justice for common people.